ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ರಾಮನು ವನಪ್ರಯಾಣಕ್ಕೆ ಮೊದಲು ದಾನಾದಿಗಳನ್ನು ಮಾಡಿದುದು ಎಂಬ 32ನೆಯ ಸರ್ಗಕ್ಕೆ ಸ್ವಾಗತ. ರಾಮನು ಹೀಗೆ ಲಕ್ಷ್ಮಣನಿಗೆ ಆಜ್ಞೆಯನ್ನು ಕೊಟ್ಟೊಡನೆಯೇ ತನಗೆ ಶ್ರೇಯಸ್ಕರವಾಗಿಯೂ ಪ್ರಿಯವಾಗಿಯೂ ಇರುವ ಆತನ ಆಜ್ಞೆಯನ್ನು ಲಕ್ಷ್ಮಣನು ಪ್ರೀತಿಯಿಂದ ಸ್ವೀಕರಿಸಿ ಅಲ್ಲಿಂದ ನೆಟ್ಟಗೆ ಸುಯಜ್ಞನ ಮನೆಗೆ ಬಂದನು. ಇಷ್ಟರಲ್ಲಿ ಸುಯಜ್ಞನು ತನ್ನ ಅಗ್ನಿಗ್ರಹದಲ್ಲಿ ಕುಳಿತು ಅಗ್ನಿಕಾರ್ಯವನ್ನು ನಡೆಸುತ್ತಿದ್ದನು. ಆತನಿಗೆ ಲಕ್ಷ್ಮಣನು ವಿನಯದಿಂದ ನಮಸ್ಕರಿಸಿ, ಎಲೈ ಮಿತ್ರನೇ, ರಾಮನು ಈಗ ಇತರರಿಂದ ಅಸಾಧ್ಯವಾದ ಒಂದು ದೊಡ್ಡ ಕಾರ್ಯವನ್ನು ನಡೆಸಬೇಕಾಗಿರುವುದು. ನೀನು ಈಗಲೇ ಆತನ ಮನೆಗೆ ಹೋಗಿ ಆತನನ್ನು ನೋಡಿ ಬಾ ಎಂದನು. ಇದನ್ನು ಕೇಳಿ ಸುಯಜ್ಞನು ಬಹು ಸಂಭ್ರಮದಿಂದ ಬೇಗನೆ ತನ್ನ ಸಂಧ್ಯಾವಂದನಾದಿ ಕಾರ್ಯಗಳನ್ನು ಮುಗಿಸಿಕೊಂಡು ಆ ಲಕ್ಷ್ಮಣನೊಡನೆಯೇ ಹೊರಟು ವಿಶೇಷ ಕಾಂತಿ ವಿಶಿಷ್ಟನಾಗಿ ಬಹುರಮಣೀಯವಾದ ರಾಮನ ಅರಮನೆಯನ್ನು ಪ್ರವೇಶಿಸಿದನು. ಹುತವಾದ ಅಗ್ನಿಹೋತ್ರನಂತೆ ಜ್ವಲಿಸುತ್ತಿರುವ ವೇದವಿತ್ತಾದ ಆ ಸುಯಜ್ಞನು ಬರುವುದನ್ನು ನೋಡಿ ರಾಮನು ಆತನಿಗೆ ಕೈಮುಗಿದು ಸೀತೆಯೊಡಗೂಡಿ ಭಕ್ತಿಯಿಂದ ಅವನನ್ನು ಪ್ರದಕ್ಷಿಣೆ ಮಾಡಿದನು. ಆಮೇಲೆ ಅವನನ್ನು ಪೀಠದಲ್ಲಿ ಕುಳ್ಳಿರಿಸಿ ಸುವರ್ಣಮಯವಾದ ತನ್ನ ತೋಳ್ಬಳೆಗಳನ್ನು, ಅತ್ಯುತ್ತಮಗಳಾದ ಕುಂಡಲಗಳನ್ನು, ಚಿನ್ನದ ಸರಿಗೆಗಳಲ್ಲಿ ಪೋಣಿಸಲ್ಪಟ್ಟ ರತ್ನಹಾರಗಳನ್ನು, ಕೈ ಬಳೆಗಳನ್ನು, ಇನ್ನೂ ಅನೇಕ ರತ್ನಾಭರಣಗಳನ್ನು ಆತನ ಕೈಯಲ್ಲಿಟ್ಟು ವಿಶೇಷವಾಗಿ ಪೂಜಿಸಿದನು. ಆಮೇಲೆ ಪುನಃ ಸೀತೆಯಿಂದ ಪ್ರೇರಿಸಲ್ಪಟ್ಟವನಾಗಿ ಆ ಸುಯಜ್ಞನನ್ನು ಕುರಿತು, ಎಲೈ ಸೌಮ್ಯನೇ, ಈ ಸೀತೆಯು ನಿನ್ನ ಪತ್ನಿಗಾಗಿ ತಾನು ಧರಿಸಿದ್ದ ರತ್ನಹಾರವನ್ನು, ತನ್ನ ಚಿನ್ನದ ಉಡುದಾರವನ್ನು ಕೊಡಬೇಕೆಂದಿರುವಳು. ಇದೆಲ್ಲವನ್ನು ನೀನೇ ತೆಗೆದುಕೊಂಡು ಹೋಗಿ ನಿನ್ನ ಪತ್ನಿಗೆ ಕೊಡು. ಸೀತೆಯು ಈಗ ಕಾಡಿಗೆ ಹೊರಡಬೇಕಾಗಿರುವುದು. ಆದುದರಿಂದ ಆಕೆಯು ತೊಟ್ಟುಕೊಂಡಿದ್ದ ಕೈಬಳೆಗಳನ್ನು, ತೋಳ್ಬಳೆಗಳನ್ನು ನಿನ್ನ ಪತ್ನಿಗಾಗಿ ಕೊಟ್ಟು ಬಿಡುವಳು ಮತ್ತು ತಾನು ಇದುವರೆಗೆ ಅನುಭವಿಸುತ್ತಿದ್ದ ಸರ್ವೋತ್ತಮವಾದ ಮಂಚವನ್ನು ನಿನಗಾಗಿಯೇ ಕೊಡಬೇಕೆಂದಿರುವಳು. ಆ ಮಂಚವು ಅಮೂಲ್ಯವಾದ ನವರತ್ನಗಳಿಂದ ಕೆತ್ತಲ್ಪಟ್ಟು ದಿವ್ಯವಾದ ಮೇಲುಹೊದ್ದಿಕೆಯಿಂದ ಕೂಡಿ ಆಕೆಗೆ ಬಹು ಪ್ರೀತಿ ಪಾತ್ರವಾಗಿರುವುದು. ನಿನ್ನಲ್ಲಿರುವ ಪ್ರೀತಿ ವಿಶೇಷಕ್ಕಾಗಿ ಅದನ್ನು ನಿನಗೆ ಕೊಡುವುದಾಗಿರುವಳು. ನನಗೆ ನನ್ನ ಸೋದರ ಮಾವನು ಕೊಟ್ಟ ಶತ್ರುಂಜಯವೆಂಬ ಹೆಸರುಳ್ಳ ಆನೆಯೊಂದಿರುವುದು. ಅದನ್ನು ಇನ್ನೂ ಸಾವಿರಾರು ಆನೆಗಳೊಡನೆ ನಿನಗೆ ಕೊಟ್ಟು ಬಿಡುವೆನು ಎಂದನು. ಹೀಗೆ ಹೇಳಿದ ರಾಮನ ಮಾತನ್ನು ಕೇಳಿ ಸುಯಜ್ಞನು ಅದೆಲ್ಲವನ್ನು ಪ್ರತಿಗ್ರಹಿಸಿ ರಾಮಲಕ್ಷ್ಮಣರಿಗೂ ಸೀತೆಗೂ ಮಂಗಳಾಶೀರ್ವಾದಗಳನ್ನು ಮಾಡಿದನು.
ಇದನ್ನು ಓದುವಾಗ ಈ ಎಲ್ಲ ದಾನಗಳನ್ನು ಕೇವಲ ಬ್ರಾಹ್ಮಣನಿಗೇ ಏಕೆ ಕೊಡಬೇಕು? ಇಲ್ಲಿ ನೆನಪಿರಲಿ, ಸುಯಜ್ಞನು ವಸಿಷ್ಠ ಪುತ್ರ. ಆತನು ಕೇವಲ ಜಾತಿಯಿಂದಷ್ಟೇ ಬ್ರಾಹ್ಮಣನಲ್ಲ, ಅಂದರೆ ವಸಿಷ್ಠನಿಗೆ ಹುಟ್ಟಿದ ಮಾತ್ರಕ್ಕೆ ಬ್ರಾಹ್ಮಣನಲ್ಲ. ಅಂದು ಹಾಗೂ ಇಂದಿಗೂ ಸಹ ಹೀಗೆ ದಾನವನ್ನು ಪ್ರತಿಗ್ರಹಿಸುವಂತಹ ಬ್ರಾಹ್ಮಣನು ಸ್ವಾರ್ಥರಹಿತನಾಗಿರಬೇಕು. ಅಂದರೆ ಅವರು ಕೊಡುತ್ತಿರುವ ದಾನರೂಪವಾಗಿ ಕೊಡುತ್ತಿರುವ ಧನ ಕನಕ ರತ್ನ ಯಾವುದೇ ಇರಲಿ, ಆನೆಯೇ ಇರಲಿ ಅಥವಾ ಶಯ್ಯೆಯೇ ಇರಲಿ, ಇವುಗಳ ಕಡೆಗೆ ಕಣ್ಣೆತ್ತಿಯೂ ನೋಡದಂತಹ ಸ್ವಭಾವವುಳ್ಳವನಾಗಿರಬೇಕು. ಆತನ ಮನಸ್ಸಿನಲ್ಲಿ ಅವುಗಳ ಕುರಿತು ಯಾವ ಆಶಯವೂ ಇರಬಾರದು. ಆದರೂ ಆತ ಪ್ರತಿಗ್ರಹಿಸಲೇಬೇಕು. ಕಾರಣವೇನೆಂದರೆ ರಾಮ ಲಕ್ಷ್ಮಣ ಸೀತೆಯರು ಅತ್ಯಂತ ದುಸ್ಸಹವಾದಂತಹ ಅರಣ್ಯವಾಸಕ್ಕಾಗಿ ಹೋಗುತ್ತಿರುವರು. ಆ ಸಂದರ್ಭದಲ್ಲಿ ಅವರು ಕೊಡುತ್ತಿರುವ ಈ ಎಲ್ಲ ದಾನವನ್ನು ಪ್ರತಿಗ್ರಹಿಸಿ ಪ್ರತಿ ಕ್ಷಣವೂ ಕೂಡ ಆ ದಾನವಾಗಿ ಕೊಟ್ಟ ಆನೆಯಾಗಲಿ ಶಯ್ಯೆಯಾಗಲಿ ಆಭರಣಗಳಾಗಲಿ ಕಣ್ಣಿಗೆ ಬಿದ್ದಾಗಲೆಲ್ಲ ರಾಮ ಸೀತೆ ಲಕ್ಷ್ಮಣರಿಗೆ ಆತ ಕ್ಷೇಮವನ್ನು ಕೋರುತ್ತಿರಬೇಕು. ಈ ರೀತಿಯಾಗಿ ಮಾಡಲಿ ಎಂಬ ಉದ್ದೇಶದಿಂದಾಗಿಯೇ ದಾನವನ್ನು ಕೊಡುತ್ತಾರೆ. ಬ್ರಾಹ್ಮಣನಾದವನು ನಿರಂತರ ಸ್ವಾರ್ಥರಹಿತನಾಗಿದ್ದು ತನಗೆ ಯಾರು ದಾನ ಕೊಟ್ಟಿರುವರೋ ಅವರ ಶ್ರೇಯಸ್ಸನ್ನೇ ನಿರಂತರವಾಗಿ ಅಪೇಕ್ಷಿಸುವವನಾಗಿದ್ದರೆ ಆತನ ನಿಸ್ವಾರ್ಥ ಭಾವದಿಂದಾಗಿ ಆತನ ಹೃದಯವು ಆತನ ಆತ್ಮವು ನೇರವಾಗಿ ಪರಮಾತ್ಮನೊಡನೆಯೇ ಜೋಡಿಸಲ್ಪಟ್ಟಿರುತ್ತದೆ. ಆ ಕಾರಣದಿಂದ ಆ ಬ್ರಾಹ್ಮಣನು ಪರಮಾತ್ಮನನ್ನು ತಲುಪುವ ಸಲುವಾಗಿ ಮಾಧ್ಯಮದಂತೆ ಇರುತ್ತಾನೆ. ಆತನ ಮನಸ್ಸಿನಲ್ಲಿ ಬರುವ ಅಪೇಕ್ಷೆಗಳನ್ನು, ಅಂದರೆ ಆ ರೀತಿ ದಾನವನ್ನು ಪ್ರತಿಗ್ರಹಿಸಿ ದಾನವಾಗಿ ಕೊಟ್ಟ ವಸ್ತುಗಳನ್ನು ಕಣ್ಣೆತ್ತಿಯೂ ನೋಡದಿದ್ದರು, ಅವುಗಳನ್ನು ಎಂದೂ ಬಯಸದಿದ್ದರು, ಆ ದಾನವನ್ನು ಉದಾರವಾಗಿ ಕೊಟ್ಟಂತಹ ವ್ಯಕ್ತಿಗೆ ನಿರಂತರ ಆತನ ಹೃದಯದಲ್ಲಿ ಆತ ದಾನ ಕೊಟ್ಟ ವ್ಯಕ್ತಿಯ ಯೋಗಕ್ಷೇಮವೇ ಮನನದಲ್ಲಿದ್ದರೆ ಕೂಡಲೇ ಅದು ದೇವತೆಗಳಿಗೂ ಪರಮಾತ್ಮನಿಗೂ ತಲುಪುತ್ತದೆ. ಪರಮಾತ್ಮನು ಆ ಮೂಲಕ, ಅಂದರೆ ಆ ಬ್ರಾಹ್ಮಣನನ್ನು ಮಾಧ್ಯಮವಾಗಿಟ್ಟುಕೊಂಡು ದಾನ ಕೊಟ್ಟವರ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಾನೆ ಎಂಬುದು ನಂಬಿಕೆ. ಹಾಗಿಲ್ಲದೆ ಒಂದು ವೇಳೆ ದಾನ ಸ್ವೀಕರಿಸಿದವನು ಸ್ವಾರ್ಥಪರನಾಗಿದ್ದು ಅವೆಲ್ಲವನ್ನು ಅತ್ಯಂತ ಆಶಯದಿಂದ ಸ್ವೀಕರಿಸಿದರೆ, ನೆನಪಿರಲಿ, ಅಂತಹ ಸಂದರ್ಭದಲ್ಲಿ ದಾನ ಕೊಡುತ್ತಿರುವವನ ಯಾವ ಯಾವ ಸಮಸ್ಯೆಗಳಿವೆಯೋ, ಅವರಿಗೆ ಯಾವ ಯಾವ ಕಂಟಕಗಳಿವೆಯೋ, ಮುಂದೆ ಅರಣ್ಯವಾಸಕ್ಕೆ ಹೋದಾಗ ಏನೆಲ್ಲ ಸಮಸ್ಯೆಗಳು ಆರಂಭವಾಗುವವು, ಅದು ಆ ದಾನವನ್ನು ಸ್ವೀಕರಿಸಿದ ಬ್ರಾಹ್ಮಣನ ಕೊರಳಿಗೆ ಸುತ್ತಿಕೊಳ್ಳುತ್ತದೆ.
ಆ ಬ್ರಾಹ್ಮಣನು ಅದೆಲ್ಲವನ್ನು ಅನುಭವಿಸಬೇಕಾದ ಸ್ಥಿತಿಗೆ ಬರುತ್ತಾನೆ. ಈ ಕಾರಣದಿಂದಾಗಿಯೇ ಪ್ರತಿಯೊಂದು ದಾನವನ್ನು ಸ್ವೀಕರಿಸಿದವರು ಅದನ್ನು ಜೀರ್ಣಿಸಿಕೊಳ್ಳುವ ಸಲುವಾಗಿ ಅದೆಷ್ಟು ಕಾರ್ಯಗಳನ್ನು, ಯಜ್ಞಯಾಗಾದಿಗಳನ್ನು ಮಾಡುತ್ತಿರಬೇಕಾಗುತ್ತದೆ. ಅವರೂ ಕೂಡ ಇತರರಿಗೆ ದಾನ ಧರ್ಮಾದಿಗಳನ್ನು ಮಾಡುತ್ತಿರಬೇಕಾಗುತ್ತದೆ. ಅಷ್ಟೇ ಅಲ್ಲ, ಅದೆಲ್ಲಕ್ಕಿಂತಲೂ ಮುಖ್ಯವಾಗಿ ದಾನ ಕೊಟ್ಟವನ ಯೋಗಕ್ಷೇಮವನ್ನು ನಿರಂತರವಾಗಿ ಹೃದಯದಲ್ಲಿಟ್ಟುಕೊಂಡು ಕಾಪಾಡುತ್ತಿರಬೇಕಾಗುತ್ತದೆ. ಇದು ದಾನದ ಹಿಂದಿನ ವೈಶಿಷ್ಟ್ಯತೆಯಾಗಿರುತ್ತದೆ. ಆದ್ದರಿಂದ ಎಚ್ಚರವಿರಲಿ, ಇಲ್ಲಿ ಧನಕನಕಗಳ ಆಶಯವಿರುವವರು ಎಂದಿಗೂ ದಾನವನ್ನು ಸ್ವೀಕರಿಸಬಾರದು. ಆದ್ದರಿಂದ ಸ್ವೀಕರಿಸಿದವನಿಗೆ ಯಾವತ್ತಿಗೂ ಅನಾಹುತವೇ, ಕೊಟ್ಟವನಿಗೆ ಯಾವಾಗಲೂ ಸಂತೋಷ, ಆತನಿಗೆ ಯಾವಾಗಲೂ ಕ್ಷೇಮವೇ. ಆದ್ದರಿಂದಲೇ ದಾನವನ್ನು ಎಲ್ಲರೂ ಸ್ವೀಕರಿಸುವುದನ್ನು ನಿಷೇಧಿಸಲಾಗಿದೆ. ಎಚ್ಚರಿಕೆಯಿಂದ ಬ್ರಾಹ್ಮಣನ ಹೊರತು ಇತರರು ದಾನವನ್ನು ಸ್ವೀಕರಿಸುವಂತಿಲ್ಲ. ಕಾರಣ ಅವರಿಗೆ ಧನಕನಕಗಳ ಮೇಲೆ ಆಸೆಯೆಂದಷ್ಟೇ ಅಲ್ಲ, ಆ ದಾನವನ್ನು ಸ್ವೀಕರಿಸಿದ ಕಾರಣದಿಂದಾಗಿಯೇ ಅವರು ಮುಂದೆ ತೊಂದರೆಗೆ ಈಡಾಗಬಾರದಲ್ಲವೇ. ಆಮೇಲೆ ರಾಮನು ಕಾರ್ಯದಕ್ಷನಾಗಿಯೂ ಜಾಗರೂಕನಾಗಿಯೂ ತನಗೆ ಪ್ರಿಯ ಸಹೋದರನಾಗಿಯೂ ಇರುವ ಲಕ್ಷ್ಮಣನನ್ನು ನೋಡಿ ಬ್ರಹ್ಮದೇವನು ದೇವೇಂದ್ರನಿಗೆ ಆಜ್ಞೆ ಮಾಡುವಂತೆ ಒಂದಾನೊಂದು ಮಾತನ್ನು ಹೇಳುವನು. ವತ್ಸ ಲಕ್ಷ್ಮಣನೇ, ನೀನು ಈಗಲೇ ಹೋಗಿ ಅಗಸ್ತ್ಯ ವಿಶ್ವಾಮಿತ್ರರ ಮಕ್ಕಳಿಬ್ಬರನ್ನು ಕರೆದುಕೊಂಡು ಬಾ. ಅವರಿಬ್ಬರು ಬ್ರಾಹ್ಮಣರಲ್ಲಿ ಬಹಳ ಮೇಲೆನಿಸಿಕೊಂಡಿರುವರು. ಪೈರುಗಳಿಗೆ ನೀರೆರೆಯುವಂತೆ ನೀನೇ ನಿನ್ನ ಕೈಯಿಂದ ಅವರಿಗೆ ರತ್ನಾಭರಣಗಳನ್ನು ಕೊಟ್ಟು ಪೂಜಿಸು. ಅವರಿಗೆ ಬೇಕಾದಷ್ಟು ಬೆಳ್ಳಿ ಬಂಗಾರಗಳನ್ನು, ಸಾವಿರಾರು ಗೋವುಗಳನ್ನು, ಅಮೂಲ್ಯವಾದ ರತ್ನಗಳನ್ನು ಕೊಟ್ಟು ಅವರನ್ನು ಸಂತೋಷಪಡಿಸು. ತೈತ್ತೀರಿಯ ಶಾಖೆಯನ್ನು ಕಲಿಯುತ್ತಿರುವ ಶಿಷ್ಯರೆಲ್ಲರಿಗೂ ಆಚಾರ್ಯನಾಗಿ, ಪಂಡಿತೋತ್ತಮನಾಗಿ, ಸಮಸ್ತ ವೇದಗಳನ್ನು ಬಲ್ಲವನಾಗಿರುವ ಬ್ರಾಹ್ಮಣೋತ್ತಮನೊಬ್ಬನು ಬಹುಕಾಲದಿಂದ ನನ್ನ ತಾಯಿಯಾದ ಕೌಸಲ್ಯೆಯನ್ನು ಆಶ್ರಯಿಸಿಕೊಂಡು ಪ್ರತಿದಿನವೂ ಬಂದು ಆಕೆಗೆ ಮಂಗಳ ಆಶೀರ್ವಾದಗಳನ್ನು ಮಾಡಿ ಹೋಗುತ್ತಿರುವನು. ಆತನಿಗೆ ಮನಸ್ತೃಪ್ತಿಯಾಗುವಂತೆ ಆನೆ, ಕುದುರೆ, ಪಲ್ಲಕ್ಕಿ ಮೊದಲಾದ ವಾಹನಗಳನ್ನು, ದಾಸ ದಾಸಿ ಜನರನ್ನು, ಮಡಿ ಮೊದಲಾದ ವಸ್ತ್ರಗಳನ್ನು ಕೊಟ್ಟು ಪೂಜಿಸು. ಚಿತ್ರರಥನೆಂಬ ಸಾರಥಿಯು ನಮ್ಮ ತಂದೆಗೆ ಬಹಳ ಪ್ರೀತಿಪಾತ್ರನಾಗಿರುವನು. ಆತನು ಬಹುಕಾಲದಿಂದ ನಮ್ಮ ಅರಮನೆಯಲ್ಲಿಯೇ ಸೇರಿಕೊಂಡಿರುವನು. ಆತನಿಗೆ ನೀನು ಅಮೂಲ್ಯಗಳಾದ ನಮ್ಮ ವಸ್ತ್ರಾಭರಣಗಳನ್ನು, ನಮ್ಮಲ್ಲಿರುವ ಧನರಾಶಿಯನ್ನು, ನಮ್ಮಲ್ಲಿರುವ ಸಾವಿರಾರು ಗೋವುಗಳನ್ನು, ಇನ್ನೂ ಸಣ್ಣ ಆಕಳುಗಳನ್ನು ಕೊಟ್ಟು ಸಂತೋಷಪಡಿಸಬೇಕು. ಮತ್ತು ಕಠ ಕಲಾಪ ಮೊದಲಾದ ವೇದಶಾಖೆಗಳನ್ನು ಅಧ್ಯಯನ ಮಾಡಿದ ಬ್ರಾಹ್ಮಣೋತ್ತಮರು ಇಲ್ಲಿ ಬೇಕಾದಷ್ಟು ಮಂದಿ ಇರುವರು.
ಇವರೆಲ್ಲರೂ ಯಾವಾಗಲೂ ವೇದಾಧ್ಯಯನವನ್ನು ಮಾಡುತ್ತಾ ಕಾಲವನ್ನು ಕಳೆಯುವರೇ ಹೊರತು ಬೇರೆ ಯಾವ ಕಾರ್ಯಗಳನ್ನು ಮಾಡುವುದಕ್ಕೆ ಶಕ್ತರಲ್ಲ. ಬಹಳ ಆಲಸ್ಯ ಸ್ವಭಾವವುಳ್ಳವರು. ಅವರಿಗೆ ಮಧುರವಾದ ಆಹಾರದಲ್ಲಿಯೇ ಬಹಳ ಆಸೆಯುಂಟು. ಮಹಾತ್ಮರಾದವರು ಕೂಡ ಅವರನ್ನು ಸನ್ಮಾನಿಸುವರು. ಅವರ ಸಂಖ್ಯೆಯು 80ರವರೆಗೆ ಇರುವುದರಿಂದ ಒಬ್ಬೊಬ್ಬರಿಗೆ ಒಂದೊಂದರಂತೆ ರತ್ನಪೂರ್ಣವಾದ 80 ವಾಹನಗಳನ್ನು ಕೊಟ್ಟುಬಿಡು ಮತ್ತು ಭತ್ತಗಳನ್ನು ಹೇರಿದ 200 ಎತ್ತುಗಳನ್ನು ಅವರಿಗೆ ಕೊಡು. ಅವರು ಮಧುರವಾದ ಪದಾರ್ಥಗಳನ್ನೇ ವಿಶೇಷವಾಗಿ ಬಯಸುವವರಾದುದರಿಂದ ಅವರಿಗೆ ಹಾಲು, ಮೊಸರು, ತುಪ್ಪಗಳನ್ನು ಬೇಕಾದಷ್ಟು ಒದಗಿಸಿಕೊಡುವಂತೆ ಸಾವಿರಾರು ಗೋವುಗಳನ್ನು ಕೊಡು. ಇನ್ನು ಅನೇಕ ಬ್ರಹ್ಮಚಾರಿಗಳು ಕೌಸಲ್ಯೆಯನ್ನು ಆಶ್ರಯಿಸಿಕೊಂಡಿರುವರು. ಅವರಿಗೂ ಪ್ರತ್ಯೇಕ ಪ್ರತ್ಯೇಕವಾಗಿ 1000 ಗೋವುಗಳನ್ನು ಕೊಡು. ವತ್ಸ ಲಕ್ಷ್ಮಣನೇ, ಮುಖ್ಯವಾಗಿ ನಮ್ಮ ತಾಯಿಯಾದ ಕೌಸಲ್ಯಗೆ ಮನಸ್ತೃಪ್ತಿಯಾಗುವಂತೆ ಆ ಬ್ರಾಹ್ಮಣರಿಗೆ ದಕ್ಷಿಣಾದಿಗಳನ್ನು ಕೊಟ್ಟು ಪೂಜಿಸು ಎಂದನು. ಹಾಗೆಯೇ ಲಕ್ಷ್ಮಣನು ರಾಮನ ಮಾತಿನಂತೆ ಧನರಾಶಿಯನ್ನು ತಂದು ಕುಬೇರನಂತೆ ಬ್ರಾಹ್ಮಣರೆಲ್ಲರಿಗೂ ಹಂಚಿಕೊಟ್ಟನು. ಆಗ ರಾಮನು ತನ್ನ ಮುಂದೆ ವ್ಯಸನದಿಂದ ಕಣ್ಣೀರನ್ನು ಸುರಿಸುತ್ತಾ ನಿಂತಿರುವ ತನ್ನ ಅನುಜೀವಿಗಳನ್ನು, ಅಂದರೆ ತನ್ನ ಸೇವಕ ವರ್ಗವನ್ನು ನೋಡಿ ಅವರ ಜೀವನಾರ್ಥವಾಗಿ ಒಬ್ಬೊಬ್ಬರಿಗೂ ಬೇಕಾದಷ್ಟು ಧನಗಳನ್ನು ಕೊಟ್ಟು ಅವರನ್ನು ಕುರಿತು, ನೀವೆಲ್ಲರೂ ನಾವು ಹಿಂತಿರುಗಿ ಬರುವವರೆಗೂ ನನ್ನ ಮನೆಯನ್ನು, ಲಕ್ಷ್ಮಣನ ಮನೆಯನ್ನು ಶೂನ್ಯವಾಗಿ ಇಟ್ಟಿರದಂತೆ ಯಾವಾಗಲೂ ಕಾವಲಿದ್ದು ರಕ್ಷಿಸುತ್ತಿರಬೇಕು ಎಂದನು. ಮತ್ತು ದುಃಖಿತರಾದ ಅವರನ್ನು ಸಮಾಧಾನಪಡಿಸಿ ಆಮೇಲೆ ತನ್ನ ಅರಮನೆಯ ಧನಾಧ್ಯಕ್ಷನನ್ನು ನೋಡಿ ತನ್ನ ಬೊಕ್ಕಸದಿಂದ ಧನವನ್ನು ತರುವಂತೆ ಆಜ್ಞಾಪಿಸಿದನು. ಆಗ ಅಲ್ಲಿದ್ದ ರಾಮನ ಅನುಚರರೆಲ್ಲರೂ ಆ ಧನಾಧ್ಯಕ್ಷನೊಡನೆ ರಾಮನ ಭಂಡಾರಕ್ಕೆ ಹೋಗಿ ಅಲ್ಲಿದ್ದ ಧನರಾಶಿಯೆಲ್ಲವನ್ನು ಹೊತ್ತು ತಂದು ರಾಮನ ಮುಂದುಗಡೆಯಲ್ಲಿ ಇಟ್ಟರು. ಅಲ್ಲಿ ಅಪರಿಮಿತವಾಗಿ ರಾಶಿ ಹಾಕಿದ್ದ ಧನವು ನೋಡುವವರಿಗೆ ಅತ್ಯಾಶ್ಚರ್ಯವನ್ನು ಉಂಟು ಮಾಡುತ್ತಿತ್ತು. ಪುರುಷ ಶ್ರೇಷ್ಠನಾದ ರಾಮನು ಲಕ್ಷ್ಮಣನೊಡಗೂಡಿ ಅದೆಲ್ಲವನ್ನು ಅಲ್ಲಿದ್ದ ಬ್ರಾಹ್ಮಣರಲ್ಲಿ ಆಬಾಲ ವೃದ್ಧರಿಗೂ ಹಂಚಿಕೊಟ್ಟನು. ಆ ಬ್ರಾಹ್ಮಣರ ನಡುವೆ ಗರ್ಗ ಮಹರ್ಷಿಯ ವಂಶದಲ್ಲಿ ಹುಟ್ಟಿದ ತ್ರಿಜಟನೆಂಬ ಒಬ್ಬ ಬ್ರಾಹ್ಮಣನಿದ್ದನು. ದಾರಿದ್ರ್ಯದ ದಶೆಯಿಂದ ಆತನ ಮೈಯೆಲ್ಲವೂ ರಕ್ತ ಬಲವಿಲ್ಲದ ಗೋರೋಚನದಂತೆ ಪಿಂಗಳ ವರ್ಣವಾಗಿತ್ತು. ಆತನು ಕಾಡಿನಲ್ಲಿ ಯಾವಾಗಲೂ ಧಾನ್ಯಗಳನ್ನು ಆಯ್ದು ತಿಂದು ಜೀವಿಸುತ್ತಿದ್ದನು ಮತ್ತು ಕೊಡಲಿ, ಗುದ್ದಲಿ, ನೇಗಿಲು, ಕಲ್ಲಿ ಮೊದಲಾದ ಸಾಧನಗಳನ್ನು ಧರಿಸಿ ಕಾಡಿನಲ್ಲಿ ತಿರುಗುತ್ತಾ ಗೆಡ್ಡೆ ಗೆಣಸುಗಳನ್ನು ಸಂಗ್ರಹಿಸಿ ತರುತ್ತಿದ್ದನು. ಆತನು ಬಹಳ ವೃದ್ಧನು. ಅವನ ಹೆಂಡತಿಯಾದರೂ ಎಳೆಯ ವಯಸ್ಸಿನವಳು. ದಾರಿದ್ರ್ಯದಿಂದ ಸಂಕಟ ಪಡುತ್ತಿದ್ದ ಆಕೆಯು ತನ್ನ ಎಳೆಯ ಮಕ್ಕಳನ್ನು ಭರಿಸಲಾರದೆ ವೃದ್ಧನಾದ ತನ್ನ ಪತಿಯನ್ನು ನೋಡಿ, ಎಲೆ ಆರ್ಯನೇ, ನಮ್ಮ ಈ ದಾರಿದ್ರ್ಯ ದಶೆಯು ಎಂದಿಗೆ ತೀರುವುದೋ ಕಾಣೆನು. ನೀನು ಈಗ ಹಿಡಿದಿರುವ ಈ ಗುದ್ದಲಿ ನೇಗಿಲುಗಳಿಂದಲೇ ನಮ್ಮ ಕಷ್ಟವು ತೀರದು. ಈಗ ನಾನೊಂದು ಉಪಾಯವನ್ನು ಹೇಳುವೆನು, ಕೇಳು. ಇದರಿಂದ ನಮಗೆ ಕ್ಷೇಮವುಂಟು. ಈಗ ರಾಮನು ಬ್ರಾಹ್ಮಣರಿಗೆ ಅನೇಕವಾಗಿ ದಕ್ಷಿಣೆಗಳನ್ನು ಕೊಡುತ್ತಿರುವನು. ಈ ಸಮಯದಲ್ಲಿ ನಾವು ಮಕ್ಕಳನ್ನು ಕಟ್ಟಿಕೊಂಡು ಅವನ ಬಳಿಗೆ ಹೋದರೆ ನಮಗೆ ಏನಾದರೂ ಸಿಗಬಹುದು ಎಂದಳು. ಹೆಂಡತಿಯ ಈ ಮಾತನ್ನು ಕೇಳಿದೊಡನೆಯೇ ಆ ಬ್ರಾಹ್ಮಣನು ಅದಕ್ಕೊಪ್ಪಿ ಅರಮನೆಗೆ ಹೋಗುವುದಕ್ಕೆ ತಕ್ಕಂತೆ ಉಟ್ಟುಕೊಳ್ಳುವುದಕ್ಕೆ ತಕ್ಕ ಬಟ್ಟೆಗೂ ತನಗೆ ಗತಿಯಿಲ್ಲದುದರಿಂದ ಮನೆಯಲ್ಲಿ ಶತಛಿದ್ರವಾಗಿ ಬಿದ್ದಿದ್ದ ಒಂದು ಹರಕು ಬಟ್ಟೆಯನ್ನೇ ಸುತ್ತಿಕೊಂಡು ರಾಮನ ಅರಮನೆಯನ್ನು ಕುರಿತು ಹೊರಟನು. ಈತನು ಎಷ್ಟು ದರಿದ್ರನಾದರೇನು, ಆತನ ಮುಖದಲ್ಲಿದ್ದ ಬ್ರಹ್ಮವರ್ಚಸ್ಸಾದರೂ ಅಗ್ನಿಯಂತೆ ಜ್ವಲಿಸುತ್ತಿತ್ತು. ಆ ಜನಸಮೂಹದಲ್ಲಿ ಆತನು ನಿಂತಿದ್ದಾಗ ಭೃಗು ಮಹರ್ಷಿಯಂತೆಯೂ ಅಂಗೀರಸನಂತೆಯೂ ಕಾಣುತ್ತಿದ್ದನು. ಆತನ ತೇಜಸ್ಸನ್ನು ನೋಡಿ ಹೆದರಿ ದ್ವಾರಪಾಲಕರೊಬ್ಬರಾದರೂ ಅವನನ್ನು ತಡೆಯಲಿಲ್ಲ. ಹಾಗೆಯೇ ಅವನು ತಡೆಯಿಲ್ಲದೆ ಆ ಅರಮನೆಯ ಐದೂ ತೊಟ್ಟಿಗಳನ್ನು ದಾಟಿ ರಾಮನಿದ್ದ ಸ್ಥಳಕ್ಕೆ ಬಂದು ಆತನನ್ನು ನೋಡಿ, ಎಲೈ ರಾಜಕುಮಾರನೇ, ನೀನು ಮಹಾ ಯಶಸ್ವಿಯು, ನಾನಾದರೂ ಬಹಳ ದರಿದ್ರನು. ನಾನೊಂದು ದೊಡ್ಡ ಕುಟುಂಬವನ್ನು ರಕ್ಷಿಸಬೇಕಾಗಿರುವುದು. ನನಗೆ ಬಹುಮಂದಿ ಮಕ್ಕಳು ಇರುವರು. ಕಾಡಿನಲ್ಲಿ ಧಾನ್ಯದ ಕಾಳುಗಳನ್ನು ಆಯ್ದು ತಂದು ಜೀವಿಸುತ್ತಿರುವೆನು. ನೀನು ನನ್ನನ್ನು ಕಟಾಕ್ಷಿಸಬೇಕು ಎಂದನು. ಇಲ್ಲಿ ಬ್ರಾಹ್ಮಣನು ಆಸೆಯಿದ್ದವನಲ್ಲವೇ? ಆತನಿಗೆ ಧನಕನಕಗಳು ಬೇಕೆಂಬ ಆಸೆ ಇರಲಿಲ್ಲವೇ? ನೆನಪಿರಲಿ, ಬ್ರಾಹ್ಮಣನಾದರೂ ಕೂಡ ಹೀಗೆ ಆಸೆ ಇದ್ದವನು ಇರಲೇಬಾರದು ಎಂದು ಅರ್ಥವಲ್ಲ. ಹಾಗೆಯೇ ಸೇವಕ ವರ್ಗದವರಿಗೂ ಕೂಡ ತಮ್ಮ ಜೀವನೋಪಾಯಕ್ಕಾಗಿ ಏನಾದರೂ ಕೊಟ್ಟರೆ ಆನಂದವಾಗುತ್ತದೆ. ಸಾಮಾನ್ಯವಾಗಿ ಹಸಿದವರಿಗೆ ಊಟವಿಕ್ಕಿದರೆ ಆಗುವ ಆನಂದ ಹೊಟ್ಟೆ ತುಂಬಿದವನಿಗೆ ಅದೆಷ್ಟೇ ಮೃಷ್ಟಾನ್ನ ಭೋಜನವನ್ನು ಎದುರಿಗೆ ತಂದಿಟ್ಟರೂ ಆಗುವುದಿಲ್ಲ. ಆ ಕಾರಣದಿಂದಾಗಿ ನಿಜಕ್ಕೂ ಒಬ್ಬ ವ್ಯಕ್ತಿ ಹಸಿದಿದ್ದಾನೆ ಎಂದರೆ, ನಿಜಕ್ಕೂ ಒಬ್ಬ ವ್ಯಕ್ತಿ ದರಿದ್ರನಾಗಿ ಕೈ ಚಾಚಿದ್ದಾನೆ ಎಂದರೆ ಮೊದಲು ಆತನಿಗೇ ಕೊಡಬೇಕೆಂದು ಧರ್ಮಶಾಸ್ತ್ರವು ಹೇಳುತ್ತದೆ. ಏಕೆಂದರೆ ಬ್ರಾಹ್ಮಣನಾದವನು ಅತ್ಯಂತ ಸ್ವಾರ್ಥರಹಿತನಾಗಿ ಇದ್ದರೆ ಮಾತ್ರ ಆತ ದಾನ ಕೊಟ್ಟವನ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಾನೆ. ಆದರೆ ಯಾರು ಹಸಿದು ಕೈಚಾಚಿರುವರೋ ಅಂತಹ ವ್ಯಕ್ತಿಗಳು ಆ ಕೈ ತುಂಬ ಅವರಿಗೆ ಕೊಟ್ಟರೆ ಸಾಕು, ಆನಂದದಿಂದ ಆ ಕ್ಷಣದಲ್ಲಿಯೇ ಅವರು ಒಳ್ಳೆಯದಾಗಲೆಂದು ಹರಸುತ್ತಾರೆ. ಆ ಹಾರೈಕೆಯೇ ಮನುಷ್ಯನಿಗೆ ಶ್ರೀರಕ್ಷೆಯಾಗಿ ಯಾವಾಗಲೂ ಕಾಪಾಡುತ್ತದೆ. ಆ ಕಾರಣದಿಂದ ವ್ಯಕ್ತಿಗಳಾದವರು ಯೋಗ್ಯತೆಯ ಅನುಸಾರವಾಗಿ ಅವರ ಬ್ರಹ್ಮ ತೇಜಸ್ಸನ್ನು ಅನುಸರಿಸಿ ಹಾಗೂ ವ್ಯಕ್ತಿಗಳ ಅವಶ್ಯಕತೆಯನ್ನು ಅನುಸರಿಸಿ ದಾನ ಮಾಡಬೇಕಾದವನು ಅವರಲ್ಲಿ ಸತ್ಪಾತ್ರರು ಅಪಾತ್ರರು ಎಂದು ನೋಡದೆ ಎಲ್ಲರಿಗೂ ಕೂಡ ದಾನವನ್ನು ಮಾಡಬೇಕೆಂದೇ ಶಾಸ್ತ್ರವು ಹೇಳುತ್ತದೆ. ಹಾಗಿರುವುದರಿಂದಲೇ ಸಾಮಾನ್ಯವಾಗಿ ದಾನಕ್ಕೆ ಸತ್ಪಾತ್ರರೆಂದು ಹುಡುಕಬೇಕಾದ ಅವಶ್ಯಕತೆ ಇಲ್ಲ. ಆ ದಾನ ತೆಗೆದುಕೊಳ್ಳುವನು ಒಂದು ವೇಳೆ ಸತ್ಪಾತ್ರನಾಗಿದ್ದರೆ ಅದನ್ನು ಜೀರ್ಣಿಸಿಕೊಳ್ಳಬಲ್ಲನು. ಅಂದರೆ ಆತ ಒಂದು ದರಿದ್ರನಾಗಿರಬೇಕು, ಇಲ್ಲವೇ ಸ್ವಾರ್ಥರಹಿತನಾಗಿರಬೇಕು. ಆದರೆ ಸಾಕಷ್ಟು ಅನುಕೂಲವಿದ್ದೂ ಕೂಡ ಆಸೆಯಿಂದಾಗಿ, ಆಸೆ ಬುರುಕತನದಿಂದಾಗಿ ಈ ರೀತಿಯಾಗಿ ದಾನವನ್ನು ಸ್ವೀಕರಿಸಿದರೆ ಅದನ್ನು ಜೀರ್ಣಿಸಿಕೊಳ್ಳುವುದು ಕಷ್ಟವಾಗುತ್ತದೆ. ಸ್ವತಃ ತಾನು ಅಪಾತ್ರನಾಗಿದ್ದರೂ ಕೂಡ ಕೈಚಾಚಿ ದಾನವನ್ನು ತೆಗೆದುಕೊಂಡರೆ ಮುಂದೆ ಆತ ಸಮಸ್ಯೆಗೆ ಸಿಕ್ಕಿ ಹಾಕಿಕೊಳ್ಳಬೇಕಾಗುತ್ತದೆ. ಎಚ್ಚರವಿರಬೇಕು. ಆ ತ್ರಿಜಟನು ಆಡಿದ ಮಾತನ್ನು ಕೇಳಿ ರಾಮನು ಆತನನ್ನು ನೋಡಿ ನಗುತ್ತಾ ವಿನೋದಕ್ಕಾಗಿ ಆ ಬ್ರಾಹ್ಮಣೋತ್ತಮನಿಗೆ ಒಂದು ದಂಡವನ್ನು ಕೊಟ್ಟು ತಾನು ಅಲ್ಲಿ ಸುತ್ತಲೂ ನಿಲ್ಲಿಸಿದ್ದ ಸಹಸ್ರಾರು ಗೋವುಗಳೆಡೆಗೆ ಆ ದಂಡವನ್ನು ಆತನ ಶಕ್ತಿಯನುಸಾರವಾಗಿ ಬಿಸುಡುವಂತೆ ಹೇಳಿದನು. ಅದಕ್ಕೆ ಆ ಬ್ರಾಹ್ಮಣನು ಸಂಭ್ರಮದಿಂದ ದತ್ತಿಯನ್ನು ಕಟ್ಟಿ ದಂಡವನ್ನು ಗಿರ್ರನೆ ತಿರುಗಿಸಿ ಶಕ್ತಿ ಮೀರಿ ಎಸೆದನು. ಆತನ ಬ್ರಹ್ಮ ಬಲಾತಿಶಯದಿಂದ ಆ ದಂಡವು ಅನೇಕ ಸಹಸ್ರ ಗೋವುಗಳಿಂದ ಆಚೆಗೆ ಹೋಗಿಬಿತ್ತು. ಧರ್ಮಾತ್ಮನಾದ ರಾಮನು ಸಂತೋಷದಿಂದಲೇ ತ್ರಿಜಟನನ್ನು ಅಪ್ಪಿಕೊಂಡು ಗೊಲ್ಲರ ಮೂಲಕವಾಗಿ ದಂಡವು ಬಿದ್ದ ಸ್ಥಳದವರೆಗಿನ ಗೋವುಗಳೆಲ್ಲವನ್ನೂ ಆತನ ಆಶ್ರಮಕ್ಕೆ ಕಳುಹಿಸಿದನು. ಎಲೈ ಬ್ರಾಹ್ಮಣೋತ್ತಮನೇ, ನೀನು ಕೋಪಿಸಬೇಡ. ನಾನು ಪರಿಹಾಸಾರ್ಥವಾಗಿ ಹೀಗೆ ಹೇಳಿದೆನೇ ಹೊರತು ಬೇರೆಯಲ್ಲ. ನಿನ್ನಲ್ಲಿ ಇರುವ ಅತಿಶಯವಾದ ಈ ಬ್ರಹ್ಮತೇಜಸ್ಸನ್ನು ತಿಳಿದುಕೊಳ್ಳಬೇಕು ಎಂಬುದಕ್ಕಾಗಿ, ಅದು ಲೋಕಕ್ಕೂ ಅರಿವಾಗಬೇಕು ಎಂಬುದಕ್ಕಾಗಿ ಹೀಗೆ ನಿನಗೆ ಈ ಕಾರ್ಯವನ್ನು ಹೇಳಿದೆನು. ಇನ್ನು ನಿನಗೆ ಬೇಕಾದ ಬೇರೆ ಯಾವ ಕೋರಿಕೆಗಳಿದ್ದರೂ ಕೇಳು, ಅವೆಲ್ಲವನ್ನು ಕೊಡುವೆನು. ಈಗಲೂ ನಾನು ಪರಿಹಾಸ ಮಾಡುತ್ತಿರುವೆನೆಂದು ತಿಳಿಯಬೇಡ, ಸತ್ಯವಾಗಿಯೇ ಹೇಳುತ್ತಿರುವೆನು. ನಿನಗೆ ಯಾವ ವಿಧದಲ್ಲಿಯೂ ತಡೆಯಿಲ್ಲವು. ನನ್ನಲ್ಲಿ ಇರತಕ್ಕ ಧನವೆಲ್ಲವೂ ಬ್ರಾಹ್ಮಣರ ಉಪಯೋಗಾರ್ಥವಾಗಿಯೇ ಹೊರತು ಬೇರೆಯಲ್ಲ. ಅದರಲ್ಲಿಯೂ ನಿಮ್ಮಂತಹ ಸತ್ಪಾತ್ರಗಳಲ್ಲಿ ವಿನಿಯೋಗಿಸಲ್ಪಡುವುದಾದರೆ ನನ್ನ ಧನವು ಸಾರ್ಥಕ್ಯವನ್ನು ಹೊಂದಿ ನನಗೆ ಸಂತೋಷವನ್ನು ಕೀರ್ತಿಯನ್ನು ಉಂಟು ಮಾಡದೆ ಎಂದನು. ಆಮೇಲೆ ಮಹರ್ಷಿಯಾದ ಆ ತ್ರಿಜಟನು ಪತ್ನಿಯೊಡಗೂಡಿ ಆ ಗೋ ಸಮೂಹಗಳೆಲ್ಲವನ್ನು ತೆಗೆಸಿಕೊಂಡು ಮತ್ತಾವುದನ್ನು ಅಪೇಕ್ಷಿಸದೆ ಅಷ್ಟರಲ್ಲಿಯೇ ತೃಪ್ತಿಪಟ್ಟು ಮಹಾತ್ಮನಾದ ರಾಮನಿಗೆ ಯಶಸ್ಸನ್ನು ವೀರ್ಯವನ್ನು ಸಂತೋಷವನ್ನು ಸೌಖ್ಯವನ್ನು ಹೆಚ್ಚಿಸುವಂತೆ ಮಂಗಳಾಶೀರ್ವಾದಗಳನ್ನು ಮಾಡಿದನು. ರಾಮನು ಕೂಡ ಧರ್ಮಾತಿಕ್ರಮವಿಲ್ಲದೆ ತನ್ನ ವೀರ್ಯದಿಂದಲೇ ಸಂಪಾದಿಸಲ್ಪಟ್ಟ ಆ ಧನವೆಲ್ಲವೂ ಸತ್ಪಾತ್ರ ವಿನಿಯೋಗದಿಂದ ಸಾರ್ಥಕವಾಯಿತೆಂದು ಸಂತೋಷಪಟ್ಟು ಆಮೇಲೆ ತನ್ನ ಸುಹೃದ್ ಜನರಿಗೂ ಅವರವರಿಗೆ ತಕ್ಕ ಸಮ್ಮಾನ ವಾಕ್ಯಗಳೊಡನೆ ತನ್ನಲ್ಲಿ ಉಳಿದ ಧನವನ್ನು ಹಂಚಿ ಕೊಡಿಸಿದನು. ಅಲ್ಲಿದ್ದ ಬ್ರಾಹ್ಮಣರಲ್ಲಿಯಾಗಲಿ, ಆತನ ಮಿತ್ರರಲ್ಲಿಯಾಗಲಿ, ಭೃತ್ಯ ಜನರಲ್ಲಿಯಾಗಲಿ, ದರಿದ್ರರಲ್ಲಿಯಾಗಲಿ, ಕೊನೆಗೆ ಬೀದಿ ಬೀದಿಯಲ್ಲಿ ಭಿಕ್ಷೆ ಎತ್ತಿ ಜೀವಿಸುವವರಲ್ಲಿಯಾಗಲಿ ರಾಮನಿಂದ ಯಥೋಚಿತ ಸನ್ಮಾನಗಳನ್ನು ಗೋದಾನಾದಿಗಳನ್ನು ಪಡೆದು ತೃಪ್ತರಾಗದವರು ಒಬ್ಬರಾದರೂ ಇರಲಿಲ್ಲ. ರಾಮನು ಎಷ್ಟು ಆತುರದಿಂದ ಮಾಡಿದುದಾದರೂ ಆ ದಾನವು ಯಾವ ಭಾಗದಲ್ಲಿಯೂ ನ್ಯೂನತೆಯಿಲ್ಲದೆ ಎಲ್ಲರಿಗೂ ತೃಪ್ತಿಕರವಾಗಿಯೇ ನಡೆಸಲ್ಪಟ್ಟಿತು. ಹೀಗೆ ಶ್ರೀರಾಮನು ಎಲ್ಲವನ್ನೂ ದಾನ ಮಾಡಿಬಿಟ್ಟರೆ 14 ವರ್ಷಗಳ ನಂತರ ಮತ್ತೆ ಅರಮನೆಗೆ ಹಿಂದಿರುಗಿದಾಗ ನೆನಪಿರಲಿ, ಶ್ರೀರಾಮನಲ್ಲಿರುವ ವೀರ್ಯ ತೇಜಸ್ಸಿನಿಂದ ಆತ ಮೂರು ಲೋಕವನ್ನೇ ಗೆಲ್ಲುವ ಶಕ್ತಿಯುಳ್ಳವನು. ಯಾರಿಗೆ ತಮ್ಮ ಬದುಕಿನಲ್ಲಿ, ತಮ್ಮ ವೀರ್ಯದಲ್ಲಿ, ತಮ್ಮ ಶಕ್ತಿಯಲ್ಲಿ ವಿಶ್ವಾಸವಿರುವುದು ಅಂತಹವರು ಎಂದಿಗೂ ಕೂಡಿಡುವುದಕ್ಕೆ ಹೋಗುವುದಿಲ್ಲ. ಯಾರಿಗೆ ಭವಿಷ್ಯದ ಕುರಿತು ಚಿಂತೆ ಇರುತ್ತದೆಯೋ ಅವರೇ ನಿರಂತರವಾಗಿ ಕೂಡಿಡಬೇಕಾಗುತ್ತದೆ. ಯಾರಿಗೆ ಭವಿಷ್ಯವು ಭಗವಂತನ ಇಚ್ಛೆಗೆ ಆಧರಿಸಿದ್ದು, ಮರುಕ್ಷಣವೇ ಉಸಿರು ನಿಂತು ಹೋಗುವ ಈ ಮನುಷ್ಯ ಪ್ರಪಂಚದಲ್ಲಿ, ಈ ಮೃತ್ಯ ಲೋಕದಲ್ಲಿ ಭವಿಷ್ಯದ ಯಾವ ಭರವಸೆ? ಅಂತಹ ಭವಿಷ್ಯವೊಂದು ಇದ್ದದ್ದೇ ಆದರೆ ಭಗವಂತನೇ ನೋಡಿಕೊಳ್ಳುತ್ತಾನೆಂಬ ಭರವಸೆ ಯಾರಲ್ಲಿ ಇರುತ್ತದೆಯೋ ಅವರು ಹಣವನ್ನು ಕೂಡಿಡುವ ಅವಸರಕ್ಕೆ ಬೀಳುವುದಿಲ್ಲ. ಇಲ್ಲಿಗೆ 32ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.